ಇರ್ತಕ್ಕಂಥ ಸ್ವಾಗತವನ್ನು ಕೋರುತ್ತಿದ್ದಾರೆ. ಜೋರಾದ ಚಪ್ಪಾಳೆಯೊಂದಿಗೆ ಅವರನ್ನು ಸ್ವಾಗತಿಸಿ. ವಿವಿಧ ಭಾಗ್ಯಗಳ ಆರ್ಥಿಕ ಯೋಜನೆಗಳ ಹರಿಕಾರ, ಶೋಷಿತ ವರ್ಗಗಳ ನಾಯಕ ದಿವಂಗತ ದೇವರಾಜ ಅವರ ಹಾರ್ದಿಕವಾಗಿರ್ತಕ್ಕಂಥ ಸ್ವಾಗತ ಕೋರೋಣ. ಬೆಳಗಾವಿ ಜಿಲ್ಲೆಯ ಅತ್ಯಂತ ರಾಜಕೀಯ ಚಾಣಕ್ಯರೆಂದೇ ಗುರುತಿಸಿಕೊಂಡಿರ್ತಕ್ಕಂಥ ಡಾಕ್ಟರ್ ರಾಜೇಂದ್ರ ಸನ್ನಕ್ಕಿಯವರು ಕೂಡ ಹಾರ್ದಿಕವಾದ ಸ್ವಾಗತವನ್ನು ಕೋರುತ್ತಿದ್ದೇವೆ.
Sir, sir.
ಈಗ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರಿಂದ ಸಂಗೊಳ್ಳಿ ರಾಯಣ್ಣರ ಕಂಚಿನ ಪುತ್ಥಳಿಯ ಅನಾವರಣ. ಜೋರಾದ ಚಪ್ಪಾಳೆ ಮೂಲಕ, ಜೋರಾದ ಘೋಷಣೆಗಳ ಮೂಲಕ ಈ ಒಂದು ಭವ್ಯ ಸಮಾರಂಭವನ್ನು ಕಂಗೊಳಿಸಿಕೊಳ್ಳೋಣ.
ಪ್ರೀತಿ, ಅಭಿಮಾನ, ಆಶೀರ್ವಾದ.
ಗ್ಯಾರಂಟಿ ಮತ್ತು ಭಾಗ್ಯಗಳ ಸರದಾರ, ಅಹಿಂದ ಸಂಘಟನೆ ನೇತಾರ, ಆರ್ಥಿಕ ಯೋಜನೆಗಳ ಹರಿಕಾರ, ಶೋಷಿತ ವರ್ಗಗಳ ನಾಯಕ ದಿವಂಗತ ದೇವರಾಜ ಅರಸ ನಂತರ ಎರಡನೆಯ ದೇವರಾಜ ಅರಸರೆಂದೇ ಖ್ಯಾತಿಯನ್ನು ಹೊಂದಿರತಕ್ಕಂಥ ರಾಜ್ಯದ ಜನಮಾನಸ ನಾಯಕ, ರಾಜ್ಯದ ಹೆಮ್ಮೆಯ ನಾಯಕ, ನಮ್ಮ ಕರುನಾಡಿನ ದೊರೆ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರ ಸಾಹೇಬರಿಗೆ ಬೆಳ್ಳಿಯ ಖಡ್ಗವನ್ನು ನೀಡುವುದರ ಜೊತೆಗೆ ಸಂಗೊಳ್ಳಿ ರಾಯಣ್ಣರ ಮೂರ್ತಿಯನ್ನ ನೀಡ್ತಕ್ಕಂಥ ಮೂಲಕ ಅವರಿಗೆ ಗೌರವವನ್ನು ಸೂಚಿಸುತ್ತದೆ. ಅದೇ ಜೊತೆಯಾಗಿ ಅರಭಾವಿ ಬ್ಲಾಕ್ ಮತ್ತು ಕೌಜಲಗಿ ಬ್ಲಾಕ್ನ ಕಾಂಗ್ರೆಸ್ ವತಿಯಿಂದ ಸತ್ಕಾರ. ಇದಾದ ನಂತರ ಸಮಪಾಲು, ಸರ್ವರಿಗೂ ಸಮಪಾಲು, ಸರ್ವರಿಗೂ ಸಮಪಾಲು ಎಂದು ಆ ನುಡಿಯನ್ನ ಪರಿಪಾಲನೆ ಮಾಡಿರ್ತಕ್ಕಂಥ ಜನಮಾನಸ ನಾಯಕ, ಕರುನಾಡಿನ ನಮ್ಮ ಹೆಮ್ಮೆಯ ದೊರೆ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರ ಸಾಹೇಬರಿಗೆ ಈಗ ವೇದಿಕೆ ಮುಖೇನ ಗೌರವವನ್ನು ಅರ್ಪಿಸ್ತಾ ಇದ್ದೀವಿ.